ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮೂರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತವನ್ನು ಕೋರ್ತಾ, ಇವತ್ತಿನ ಸಂಚಿಕೆಯಲ್ಲಿ ಗುಡ್ ಕೊಲೆಸ್ಟ್ರಾಲಿನ ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಬ್ಯಾಡ್ ಕೊಲೆಸ್ಟ್ರಾಲ್ನ ಕರಗಿಸ್ತಕ್ಕಂಥ, ಗುಡ್ ಕೊಲೆಸ್ಟ್ರಾಲನ್ನು ಹೆಚ್ಚಿಸ್ತಕ್ಕಂಥ ಆಹಾರಗಳನ್ನು ಕುರಿತಾಗಿ ಮಾಹಿತಿಗಳನ್ನು ನೋಡೋಣ. ಆತ್ಮೀಯರೇ, ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ಕಾಯಿಲೆಗಳು ಬರ್ತವೆ. ಯಾವ್ಯಾವ ಕಾಯಿಲೆಗಳು ಬರ್ಬೋದು? ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ಕೊರೊನರಿ ಆರ್ಟ್ರಿ ಬ್ಲಾಕೇಜಸ್ಗಳಾಗೋದು. ಬ್ಯಾಡ್ ಕೊಲೆಸ್ಟ್ರಾಲ್ ಅಂತ ಹೇಳಿದರೆ ನಮ್ಮ ಹೃದಯದ ಶಕ್ತಿಯನ್ನು ಕಮ್ಮಿ ಮಾಡ್ತಕ್ಕಂಥದ್ದು. ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ಬಿ ಪಿ ಬರ್ತಕ್ಕಂಥದ್ದು. ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ರಕ್ತದ ಸಮಸ್ಯೆ, ರಕ್ತಹೀನತೆಯ ಸಮಸ್ಯೆ, ನರಗಳ ದೌರ್ಬಲ್ಯತೆ, ಮೆದುಳಿನ ನಿಷ್ಕ್ರಿಯತೆ, ಮಾನಸಿಕ ರೋಗಗಳು, ಆಟೋ ಇಮ್ಯೂನ್ ಡಿಸೀಸ್ಗಳು ಹಾಗೂ ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ನಮ್ಮ ಧಾತುಗಳ ವಿಕಾರಗಳು, ದೋಷಗಳ ವಿಕಾರಗಳು ಹೆಚ್ಚಾಗ್ತವೆ. ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ಲಿವರಿನ ತೊಂದರೆ, ಫ್ಯಾಟಿ ಲಿವರ್, ಲಿವರ್ ಸಿರೋಸಿಸ್ ಅಂತಕ್ಕಂಥ ಸಮಸ್ಯೆಗಳು ಹಾಗೂ ಕಿಡ್ನಿಯ ಸಮಸ್ಯೆಗಳು, ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ಡಯಾಬಿಟಿಸ್ ಸಮಸ್ಯೆ, ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ಬಿ ಪಿ ಸಮಸ್ಯೆ, ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ಪಿತ್ತಕೋಶದ ಒಂದು ಸಮಸ್ಯೆಗಳು, ಇದೇ ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ನರ ದೌರ್ಬಲ್ಯತೆ ಹಾಗೂ ಪುರುಷರಿಗೆ ಸಂಬಂಧಪಟ್ಟಿರ್ತಕ್ಕಂಥ ಆ ಒಂದು ಲೈಂಗಿಕ ಸಮಸ್ಯೆಗಳು, ಹೆಣ್ಣು ಮಕ್ಕಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆಗಳು ಹಾಗೂ P C O D, P C O ಎಸ್ನಂತಕ್ಕಂಥ ಸಮಸ್ಯೆಗಳು, ಬಲ್ಕಿ ಯೂಟ್ರಸ್ಸು, ಫೈಬ್ರಾಯ್ಡ್ ಅಂತಕ್ಕಂಥ ಸಮಸ್ಯೆಗಳು ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ, ಕಣ್ಣಿನ ಸಮಸ್ಯೆಗಳು ಬರ್ತವೆ ಹಾಗೂ ಚರ್ಮದ ಸಮಸ್ಯೆಗಳು ಬರ್ತವೆ. ಹೀಗೆ ಹತ್ತು ಹಲವಾರು ಹೆಸರಿಸ್ತಾ ಹೋದರೆ ನೂರಾರು ರೋಗಗಳು ಬ್ಯಾಡ್ ಕೊಲೆಸ್ಟ್ರಾಲ್ನಿಂದ ಬರ್ತವೆ.
ಈ ಬ್ಯಾಡ್ cholesterol ಅಂತಕ್ಕಂಥದ್ದನ್ನು cholesterol, triglyceride, L D L, V L D L ಅಂತೆಲ್ಲ ಹೇಳ್ತಾರೆ. ಎಲ್ ಡಿ ಎಲ್ ಅಂದರೆ low density lipoprotein, very low density lipoprotein. ಹೀಗೆ ಇವುಗಳ ಬದಲಾಗಿ ಗುಡ್ cholesterol ಎಂದು ಏನಾಗುತ್ತಂದರೆ ಇದ್ರ ಉಲ್ಟಾ ಆಗುತ್ತೆ. ನಾವು ಯಾವ್ಯಾವ ರೋಗಗಳು ಬರ್ತವೆ ಅಂತ ಹೇಳಿದೆ, ಹಾರ್ಟ್ಗೆ, ಲಿವರ್ಗೆ, ಕಿಡ್ನಿಗೆ, ಬ್ರೈನ್ಗೆ, ಬಿ ಪಿ, ಶುಗರು, ಇವೆಲ್ಲ ರೋಗಗಳು, ನರಗಳ ಸಮಸ್ಯೆ, ಲೈಂಗಿಕ ತೊಂದರೆಗಳು, ಇವುಗಳನ್ನು ನಿವಾರಣೆ ಮಾಡುತ್ತೆ ಯಾವುದು? Good cholesterol. ಅದಕ್ಕೆ ಸ್ನಿಗ್ಧಾಂಶ ಅಂತ ಹೇಳ್ತಾರೆ. ಸ್ನಿಗ್ಧತೆ ಇಲ್ಲ ಅಂದರೆ ನಮ್ಮ ಮೆದುಳು ಡ್ರೈ ಆಗ್ತದೆ. ಡ್ರೈ ಆಯ್ತಂದರೆ ಮನುಷ್ಯನ ಜೀವನ ಮುಗೀತು. ಹಾಗೆ ಒಳ್ಳೆಯ cholesterol ಯಾವುದ್ರಲ್ಲಿದೆ? ಒಳ್ಳೆಯ cholesterol ಒಳ್ಳೆಯ ಎಣ್ಣೆಯಲ್ಲಿದೆ. ನಾವೇನು ತಿಂತಾ ಇದ್ದೇವೆ? ರಿಫೈನ್ಡ್ ಎಣ್ಣೆಯನ್ನು ತಿಂತಾ ಇದ್ದೇವೆ. ಒಳ್ಳೆ ಎಣ್ಣೆ ಅಂತ ಹೇಳ್ತಾರೆ, ಒಳ್ಳೆಯ ಎಣ್ಣೆ, ಒಳ್ಳೆ cholesterol ಗೆ. ನಾವೆಂಥ ಎಣ್ಣೆ ತಿಂತಾ ಇದ್ದೇವೆ? ರಿಫೈನ್ಡ್ ಆಯಿಲ್ ತಿಂತಾ ಇದ್ದೇವೆ, ಪೆಟ್ರೋಲ್ ತಿಂತಾ ಇದ್ದೇವೆ. ಪೆಟ್ರೋಲ್ ಹೆಂಗೆ ತಿಂತೇವೆ? ಯಾವ ಪೆಟ್ರೋಲು? ಪೆಟ್ರೋಲ್ ಎದಕ್ಕೆ? ಗಾಡಿಗೆ ಹಾಕ್ತೇವೆ. ನಾವ್ಯಾಕೆ ತಿಂತೇವೆ ಅಂತ ನಿಮಗೆ ಒಂದು ಡೌಟ್ ಬರ್ಬೋದು. ನೀವು ಪ್ಯಾಕೆಟಲ್ಲಿ ಏನು ಎಣ್ಣೆ ತರ್ತಿರಲ್ಲ, ಆ ಎಣ್ಣೆ ನಿಮಗೆ ಇನ್ನೂರು ರೂಪಾಯಿಗೆ ಸಿಗ್ತದೆ, ನೂರ ಎಂಬತ್ತು ರೂಪಾಯಿಗೆ ಸಿಗ್ತದೆ. ಸನ್ಫ್ಲವರ್ ಎಣ್ಣೆ, ಕಡಲೆಕಾಯಿ ಎಣ್ಣೆ ಅಂತ ಕೊಡ್ತಾರೆ. ನೀವು ವಿಚಾರಣೆ ಮಾಡಿಲ್ಲಲ್ಲ, ಎರಡುನೂರು ರೂಪಾಯಿಗೆ ಎಣ್ಣೆ ಕೊಡಬೇಕಂದ್ರೆ ಒಂದು ಕೆ ಜಿ ಕಡಲೆಕಾಯನ್ನು, ಒಂದು ಕೆ ಜಿ ಕಡಲೆಕಾಯಿ ಎಣ್ಣೆ ಬರಬೇಕಂದ್ರೆ ಮೂರು ಕೆ ಜಿ ಕಡಲೆ ಬೀಜ ಬೇಕು, ಅಂದರೆ ಶೇಂಗಾ ಬೀಜ. ಆ ಮೂರು ಕೆ ಜಿ ಶೇಂಗಾ ಬೀಜಕ್ಕೆ ಖರ್ಚು ಎಷ್ಟಾಯಿತು? ನೂರ ಇಪ್ಪತ್ತು ರೂಪಾಯಿ ಕೆ ಜಿಯನ್ನು ನಾವು ಲೆಕ್ಕ ಹಾಕಿದ್ರು ಕೂಡ ಮುನ್ನೂರ ಅರವತ್ತು ರೂಪಾಯಿ ಆಯಿತು. ಮುನ್ನೂರ ಅರವತ್ತು ರೂಪಾಯಿ ಶೇಂಗಾ ಬೀಜ ಹಾಕಿ ಅವ ನಿಮಗೆ ಇನ್ನೂರು ರೂಪಾಯಿಗೆ ಶೇಂಗಾ ಎಣ್ಣೆ ಕೊಡೋಕೆ ಹೇಗೆ ಸಾಧ್ಯ? ಸನ್ಫ್ಲವರ್ ಬೀಜಗಳನ್ನು ನಾವು ಲೆಕ್ಕ ಹಾಕಿದರೆ ಒಂದು ಮೂರು ನಾಲ್ಕು ಕೆ ಜಿ ಬೇಕು, ಅದಕ್ಕೂ ಮುನ್ನೂರು ನಾನ್ನೂರು ರೂಪಾಯಿ ಆಯಿತು. ಅಷ್ಟು ಖರ್ಚು ಮಾಡಿ ಸನ್ಫ್ಲವರ್ ಬೀಜ ಅಂದರೆ ಸೂರ್ಯಕಾಂತಿ ಬೀಜ ಹಾಕಿ ಎಣ್ಣೆ ತೆಗೆದು ನಿಮಗೆ ಇನ್ನೂರು ರೂಪಾಯಿ ಕೊಡೋಷ್ಟು ದೊಡ್ಡ ದಾಸೋಹಿಗಳ ಅವರು. ಯಾರಾದರೂ ಲಾಸ್ ಮಾಡಿಕೊಂಡು ಬಿಸ್ನೆಸ್ ಮಾಡ್ತಾರಾ? ಇನ್ನು ಒಂದು ರೂಪಾಯಿ ಇದ್ದನ್ನು ನೂರು ರೂಪಾಯಿ ಬೇಕಾದ್ರೆ ಮಾರ್ತಾರೆ. ಯಾರಾದ್ರೂ ನೂರು ರೂಪಾಯಿಗೆ ಒಂದು ರೂಪಾಯಿಗೆ ಮಾರ್ತಕ್ಕಂಥ ಮೂರ್ಖರಿದ್ದಾರೆ ಈ ಜಗತ್ತಿನಲ್ಲಿ? ಸಾಧ್ಯವೇ ಇಲ್ಲ. ಎಲ್ಲ ಎಣ್ಣೆಗಳು ಹಾಗೆ. ಹಾಗಿದ್ರೆ ಏನು ಎಣ್ಣೆಯಲ್ಲಿ ಬೆರೆಸ್ತಾ ಇದ್ದಾರೆ? ಎಣ್ಣೆಯಲ್ಲಿ ಬೆರೆಸ್ತಾ ಇರ್ತಕ್ಕಂಥದ್ದು ಪ್ಯಾರಾಪಿನ್ ವೇಸ್ಟೇಜ್, ಪೆಟ್ರೋಲಿನ ಪದಾರ್ಥ. ಪೆಟ್ರೋಲ್ ತೆಗೆದಾಗ ಕೆಳಗಡೆ ಗಸಿ ಉಳಿತದೆ. ಆ ಗಸಿಯನ್ನು ಸಮುದ್ರಕ್ಕೆ ಬಿಸಾಕ್ತಾ ಇದ್ರು, ಅದನ್ನು ನಿಮಗೆ ಎಣ್ಣೆಯಲ್ಲಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದಾರೆ. ಏನು ಮಾಡ್ತಾ ಇದೆ ನಮ್ಮ ಸರ್ಕಾರ? ಏನು ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಅಲ್ಲಿ ರೇಡು, ಇಲ್ಲಿ ರೇಡು, ಹಾಗೆ ಹಿಂಗೆ ಎಲ್ಲ ಬಡವರ ಮೇಲೇನೆ, ಶ್ರೀಮಂತರ ಮೇಲೆಲ್ಲ ಇದೆಲ್ಲ ತಮ್ಮ ಒಂದು ಏನಿದೆಯಲ್ಲ ರೋಷಾಗ್ನಿ, ಇವೆಲ್ಲ ದ್ವೇಷಾಗ್ನಿ ಸಾಮಾನ್ಯ ಜನರ ಮೇಲೆ. ಯಾಕೆ ಇದನ್ನು ಬಂದ್ ಮಾಡ್ತಾ ಇಲ್ಲ? ಈ ಎಣ್ಣೆಯಿಂದ ದೇಶದಲ್ಲಿ ಎಷ್ಟೋ ಜನರಿಗೆ ದೊಡ್ಡ ದೊಡ್ಡ ಮಾರಣಾಂತಿಕ ರೋಗಗಳು, ಬಿ ಪಿ, ಶುಗರು, ಕ್ಯಾನ್ಸರು, ಸಂಧಿವಾತ ಎಲ್ಲ ಬರ್ತಾ ಇದ್ದಾವೆ. ಯಾಕಂದ್ರೆ ಪೆಟ್ರೋಲ್ ತಿಂದ್ರೆ ಉಳಿತಾನ ಮನುಷ್ಯ?
ಬ್ಯಾಡ್ cholesterol ಜಾಸ್ತಿಯಾಗಿ ಇಷ್ಟೆಲ್ಲ ಸಮಸ್ಯೆಗಳು ಬರ್ತವೆ. ಅದಕ್ಕೆ ಗುಡ್ cholesterol ಅಂದರೆ ಗಾಣದ ಎಣ್ಣೆ. ನಮ್ಮ ಆಶ್ರಮದಿಂದ ನಾವು ಗಾಣದ ಎಣ್ಣೆಯ ಒಂದು ಅಭಿಯಾನವನ್ನು ಪ್ರಾರಂಭ ಮಾಡಿದ್ದೇವೆ. ಗಾಣದ ಎಣ್ಣೆಯನ್ನು ಎಲ್ಲರಿಗೂ ಒದಗಿಸಬೇಕು ಅಂತಕ್ಕಂಥದ್ದು. ಅದು ಕಟ್ಟಿಗೆಯಿಂದ ಒಂದು ಕೋಲ್ಡ್ ಪ್ರೆಸ್ ಆಯಿಲನ್ನು ತಯಾರಿಸಿರ್ತಕ್ಕಂಥದ್ದು. ಅದನ್ನು ಬಳಕೆ ಮಾಡಿದ್ರೆ ಅದರಲ್ಲಿ ಗುಡ್ cholesterol ಇರ್ತದೆ. ಇವೆಲ್ಲ ರೋಗಗಳ ನಿವಾರಣೆಗೆ ಅದು ಕೆಲಸ ಮಾಡ್ತದೆ. ಆಮೇಲೆ ಗುಡ್ cholesterol ಹೆಚ್ಚಿಸ್ತಕ್ಕಂಥ ಮತ್ತೊಂದು ಪದಾರ್ಥ ಅಂತ ಹೇಳಿದ್ರೆ ಒಂದು ಎಣ್ಣೆ ಆಯಿತು, ಎರಡನೇದು ತುಪ್ಪ. ಆದರೆ ತುಪ್ಪ ಯಾವುದರ ತುಪ್ಪ ಅನ್ನೋದನ್ನು ನಾವು ತಿಳ್ಕೊಬೇಕು. ಭಾಳ ಜನ ತುಪ್ಪದ ಬಗ್ಗೆ ಭಾಳ ತಪ್ಪು ತಿಳುವಳಿಕೆಯನ್ನು ಜನರಲ್ಲಿ ಹರಡಿದ್ದಾರೆ. ತುಪ್ಪ ಅಂದರೆ cholesterol ಹೆಚ್ಚಾಗುತ್ತೆ, ತುಪ್ಪ ತಿಂದರೆ ಹಾರ್ಟಿಗೆ ತೊಂದರೆ ಆಗುತ್ತೆ, ತುಪ್ಪ ತಿಂದರೆ cholesterol ತೊಂದರೆ ಆಗಿ ಬೊಜ್ಜು ಬರ್ತದೆ, ಇವೆಲ್ಲ ಹೆದರಿಸಿದ್ದಾರೆ. ಸುಳ್ಳು, ಮೋಸ, ಇವೆಲ್ಲ ತಪ್ಪು ತಿಳುವಳಿಕೆ. ತುಪ್ಪದಲ್ಲಿ ಅಪೂರ್ವವಾಗಿರ್ತಕ್ಕಂಥ ಪೋಷಕಾಂಶಗಳಿದ್ದಾವೆ. ಶ್ರೀಮಂತ ಆಹಾರ ಅದು ತುಪ್ಪ ಅಂತ ಹೇಳಿದ್ರೆ. ಸ್ನಿಗ್ಧಾಂಶ ಇದೆ, ಅದರಲ್ಲಿರ್ತಕ್ಕಂಥ ಪೋಷಕಾಂಶಗಳನ್ನು ನಾವು ಲೆಕ್ಕ ಹಾಕಿದರೆ ಅಮೃತ ಸಮಾನ ಪೋಷಕಾಂಶಗಳಿದ್ದಾವೆ. ಆ ತುಪ್ಪದಲ್ಲಿ ಗುಡ್ cholesterol ಇದೆ ಹೊರತು ಬ್ಯಾಡ್ cholesterol ಇಲ್ಲ. ನೀವು ತುಪ್ಪನ ಬೇಕಿದ್ರೆ ಕೈಗೆ ಹಾಕ್ಕೊಂಡು ಒಂದು ನಿಮಿಷ ಹೆರ್ತಿರ್ತಕ್ಕಂಥ ತುಪ್ಪವನ್ನು, ಮರಳು ಮರಳಿರ್ತಕ್ಕಂಥ ತುಪ್ಪವನ್ನು ಕೈಗೆ ಹಾಕೊಂಡು ಒಂದು ನಿಮಿಷ ಬಿಟ್ಟು ನೋಡಿದ್ರೆ ನೀರಾಗಿರುತ್ತೆ. ಅದು ಹೇಗೆ cholesterol ಆಗುತ್ತೆ ಹೊಟ್ಟೆಗೆ ಹೋಗಿ? ಹೊಟ್ಟೆಯಲ್ಲಿ ಅಷ್ಟೊಂದು ಟೆಂಪ್ರೇಚರ್ ಇರ್ತದೆ. ತಪ್ಪು ತಿಳುವಳಿಕೆಯನ್ನು ಹರಡಿದ್ದಾರೆ. ನಮ್ಮ ಆಯುರ್ವೇದದಲ್ಲಿ ಘೃತಪಾನವನ್ನೇ ಮಾಡಿಸ್ತೇವೆ ಪಂಚಕರ್ಮ ಚಿಕಿತ್ಸೆಯಲ್ಲಿ. ಆ ಘೃತವನ್ನೇ ಕುಡಿಸಿ ಹತ್ತು ಕೆ ಜಿ ಹದಿನೈದು ಕೆ ಜಿ ತೂಕ ಕಮ್ಮಿ ಆಗ್ತಾರೆ. ನೂರಾರು ಎಮ್ ಎಲ್ ಗಟ್ಟಲೆ ಘೃತ ಕುಡಿಸ್ತೇವೆ ನಾವು, ಇನ್ನೂರು ಎಮ್ ಎಲ್ ಗಟ್ಟಲೆ, ನಾನ್ನೂರು ಎಮ್ ಎಲ್ ಗಟ್ಟಲೆ ಘೃತ ಕುಡಿಸ್ತೇವೆ ಅವರ ದೋಷಗಳಿಗೆ ಅನುಗುಣವಾಗಿ. ಮತ್ತು ಅದೇಗೆ ಸಾಧ್ಯ ಆಯಿತು? ಆಯುರ್ವೇದ ಸುಳ್ಳಾಯ್ತಾ ಹಾಗಿರೆ? ಖಂಡಿತವಾಗಿಯೂ ಆಯುರ್ವೇದ ಸುಳ್ಳಾಗಲಿಕ್ಕೆ ಸಾಧ್ಯವಿಲ್ಲ. ಪದಾರ್ಥಗಳ ಪ್ರತಿಯೊಂದು ಒಂದು ವಿಜ್ಞಾನವನ್ನು ಅರಿತು ಆಯುರ್ವೇದದಲ್ಲಿ ಪ್ರಯೋಗ ಹೇಳ್ತಾರೆ. ತುಪ್ಪ ಬೆಳವಣಿಗೆಗೆ, ಪೋಷಕ ಶಕ್ತಿಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಆಧಾರ. ಅದಕ್ಕೆ ತುಪ್ಪವನ್ನು ಸೇವನೆ ಮಾಡೋದ್ರಿಂದ ಗುಡ್ cholesterol ಹೆಚ್ಚುತ್ತೆ. ಒಬ್ಬ ಮನುಷ್ಯ ಕನಿಷ್ಠ ಒಂದು ದಿವಸಕ್ಕೆ ಒಂದರಿಂದ ಎರಡು ಚಮಚ ತುಪ್ಪವನ್ನು ಸೇವನೆ ಮಾಡಬಹುದು, ಗರಿಷ್ಠ ಮೂರು ಚಮಚ. ಅತಿಯಾಗಿ ಸೇವನೆ ಮಾಡೋದ್ರಿಂದ ಅಮೃತನ ವಿಷ ಆಗುತ್ತೆ ಅಷ್ಟೇ. ಇದು ನಮ್ಮ ಗುಡ್ cholesterol ಹೆಚ್ಚಿಗೆ ಮಾಡ್ತದೆ. ನಮ್ಮ ಜಾಯಿಂಟ್ಸ್ಗಳನ್ನ ಕ್ರಿಯಾಶೀಲವಾಗಿಡ್ತದೆ, ಮೆದುಳನ್ನು ಕ್ರಿಯಾಶೀಲವಾಗಿಡ್ತದೆ, ಹೃದಯ, ಕಿಡ್ನಿ, ಲಿವರು, ಕರುಳು, ಇವೆಲ್ಲ ಮಾಂಸಖಂಡಗಳು, ನರಮಂಡಲ ಇವೆಲ್ಲವನ್ನು ಕ್ರಿಯಾಶೀಲವಾಗಿಡ್ತಕ್ಕಂಥ ಶಕ್ತಿ ಗುಡ್ ಕೊಲೆಸ್ಟ್ರಾಲ್ನ ಅತ್ಯಧಿಕ ಪ್ರಮಾಣವಾಗಿ ತನ್ನೊಳಗಿಟ್ಟುಕೊಂಡಿರ್ತಕ್ಕಂಥದ್ದು ತುಪ್ಪ.
ಹಾಗೆಯೇ ಕೆಲವೊಂದಿಷ್ಟು ಧಾನ್ಯಗಳನ್ನು ನೀವು ಅಗದು ತಿನ್ನೋದ್ರಿಂದನೂ ಗುಡ್ cholesterol ನಿಮಗೆ ಸಿಗ್ತದೆ. ಯಾವುದು? ಚಿಯಾ ಸೀಡ್ಸ್ ಅಂತ ಬರ್ತದೆ, ಸಬ್ಜಾ ಸೀಡ್ಸ್ ಅಂತ ಬರ್ತದೆ. ಇವುಗಳನ್ನ ನೆನೆಸಿ ಸೇವನೆ ಮಾಡಬೇಕು. ಅಗಸೆ ಬೀಜ ಅಂತ ಬರುತ್ತೆ, ಅದನ್ನು ಅಗದು ತಿನ್ನಬೇಕು. ಒಂದು ಚಮಚ ಬೆಳಗ್ಗೆ ಅಗಸೆ ಬೀಜವನ್ನು ತಿನ್ಬೋದು, ಅಥವಾ ರಾತ್ರಿ ಒಂದು ಚಮಚ ಚಿಯಾ ಸೀಡ್ಸ್ ಅಥವಾ ಸಬ್ಜಾ ಸೀಡ್ಸನ್ನು ನೀರಿನಲ್ಲಿ ನೆನೆಸಿ ಬೆಳಗ್ಗೆ ಎದ್ದು ಅದನ್ನು ಒಂದು ಗ್ಲಾಸ್ ನೀರಿಗೆ ಹಾಕಿ ಅದರಲ್ಲಿ ಒಂದು ನಿಂಬೆಹಣ್ಣು ಹಿಂಡಿ ಸ್ವಲ್ಪ ಒಂದು ಅರ್ಧ ಚಮಚ ಜೇನನ್ನು ಹಾಕಿ ಸೇವನೆ ಮಾಡೋದ್ರಿಂದ ಗುಡ್ cholesterol ಹೆಚ್ಚಿಗೆ ಆಗುತ್ತೆ, ಬ್ಯಾಡ್ cholesterol ಬೇಗ ಕಮ್ಮಿ ಆಗುತ್ತೆ. ಅಗಸೆ ಬೀಜ ಏನಿದೆ ಅಂತ ಹೇಳಿದ್ರೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಹೊಂದಿದೆ. ಚಿಯಾ ಸೀಡ್ಸ್ ಆಗಿರ್ಬೋದು, ಸಬ್ಜಾ ಸೀಡ್ಸ್ ಆಗಿರ್ಬೋದು, omega three fatty acid rich ಆಗಿ ಇದರಲ್ಲಿ ಇದೆ. ಫೈಬರ್ನ ಅಂಶ ಇದೆ, ಮ್ಯಾಗ್ನೀಷಿಯಂ, ಇದರಲ್ಲಿರ್ತಕ್ಕಂಥ ಮಿನರಲ್ಸ್ಗಳು ಅದ್ಭುತವಾಗಿರ್ತಕ್ಕಂಥ ಮಿನರಲ್ಸ್ಗಳು. ಅದಕ್ಕೆ ಈ ಒಂದು ಸಬ್ಜಾ ಸೀಡ್ಸ್ ಆಗಿರ್ಬೋದು, ಚಿಯಾ ಸೀಡ್ಸ್ ಆಗಿರ್ಬೋದು, ಇದು ನೆನೆಸಿ ತಿನ್ನೋದು, ಆಮೇಲೆ ಅಗಸೆ ಬೀಜವನ್ನು ಅಗದು ತಿನ್ನೋದು, ಇದರಿಂದ ಗುಡ್ ಕೊಲೆಸ್ಟ್ರಾಲ್ನ ಒಂದು ಶಕ್ತಿ ನಿಮ್ಮ ಶರೀರದಲ್ಲಿ ಕ್ರಿಯಾಶೀಲವಾಗುತ್ತೆ. ಹಾಗೆಯೇ ಗುಡ್ cholesterol ಶರೀರದಲ್ಲಿ ಬರಬೇಕಂದ್ರೆ ಸೊಪ್ಪು, ತರಕಾರಿ, ಹಣ್ಣುಗಳನ್ನು ನಾವು ತಿನ್ನಬೇಕು. ಸೊಪ್ಪು, ತರಕಾರಿ, ಹಣ್ಣುಗಳನ್ನು ನಾವು ಸಮರ್ಪಕವಾಗಿ ತಿನ್ನೋದ್ರಿಂದ ನಮ್ಮಲ್ಲಿ ಗುಡ್ ಕೊಲೆಸ್ಟ್ರಾಲ್ನ ಒಂದು ವ್ಯವಸ್ಥೆ ಏನಾಗ್ತದೆ, ಹೆಚ್ಚಿಗೆ ಆಗುತ್ತೆ. ಗುಡ್ ಕೊಲೆಸ್ಟ್ರಾಲ್ನ ವ್ಯವಸ್ಥೆಯನ್ನು ನಾವು ಹೆಚ್ಚಿಸ್ಕೊಳ್ಳಿಕ್ಕೆ ಹೈನುಗಾರಿಕೆ ಪ್ರಾಡಕ್ಟ್ ಆಗಿರ್ತಕ್ಕಂಥ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವುಗಳನ್ನು ಕೂಡ ಬಳಸಬೇಕು. ಹಾಗೆ ಗುಡ್ ಕೊಲೆಸ್ಟ್ರಾಲ್ನ ಹೆಚ್ಚಿಗೆ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ನೆನೆಸಿರ್ತಕ್ಕಂಥ ಒಂದು ಕಾಳುಗಳನ್ನು ಮೊಳಕೆ ಕಟ್ಟಿ ಅವುಗಳ ಒಂದು ಸೇವನೆಯನ್ನು ಮಾಡೋದು, ಅದನ್ನು ಪಲ್ಯ ರೂಪದಲ್ಲಾಗಿರ್ಬೋದು, ಸಾಂಬಾರು ರೂಪದಲ್ಲಾಗಿರ್ಬೋದು, ಇದರಿಂದ ಗುಡ್ ಕೊಲೆಸ್ಟ್ರಾಲಿನ ವ್ಯವಸ್ಥೆ ಹೆಚ್ಚಿಗೆ ಆಗುತ್ತೆ. ಹೀಗೆ ಗುಡ್ cholesterol ಇರ್ತಕ್ಕಂಥ ಫುಡ್ಗಳಿವು. ಬ್ಯಾಡ್ cholesterol ಇರ್ತಕ್ಕಂಥ ಫುಡ್ ಅಂದರೆ ಯಾವುದು? Fast food, junk food, bakery ಪದಾರ್ಥಗಳು, ಡಾಲ್ಡಾ, ಮೈದಾ, ಸಕ್ಕರೆ ಹಾಕಿರ್ತಕ್ಕಂಥ ಪದಾರ್ಥಗಳು, ಹಾಗೆಯೇ ಈ ರಿಫೈನ್ಡ್ ಆಯಿಲಿನ ಪ್ರಾಡಕ್ಟ್ಗಳು, ಹಾಗೆ ಪ್ರೋಸೆಸ್ಡ್ ಪ್ರಾಡಕ್ಟ್ಗಳು, ರಿಫೈನ್ಡ್ ಪ್ರಾಡಕ್ಟ್ಗಳು, ಇವೆಲ್ಲವುಗಳಲ್ಲಿ ಏನಾಗ್ತವೆ ಅಂತ ಹೇಳಿದ್ರೆ ಬ್ಯಾಡ್ cholesterol ಇರ್ತದೆ. ಬ್ಯಾಡ್ ಕೊಲೆಸ್ಟ್ರಾಲಿಂದ ಜೀವನಕ್ಕೆ ಭಾಳ ತೊಂದರೆ ಆಗುತ್ತೆ. ಇದನ್ನು ಸರಿಯಾಗಿ ತಿಳ್ಕೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡಿ. ಜೊತೆಗೆ ತಾವು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಚಾರವನ್ನು ಎಲ್ಲರಿಗೂ ಶೇರ್ ಮಾಡೋದ್ರ ಮೂಲಕ ಮತ್ತೆ ಕರ್ನಾಟಕವನ್ನು, ಭಾರತವನ್ನು ಆರೋಗ್ಯವಂತ ಕರ್ನಾಟಕ, ಆರೋಗ್ಯವಂತ ಭಾರತವನ್ನಾಗಿ ನಿರ್ಮಿಸುವ ಪ್ರಯತ್ನ ಮಾಡೋಣ. ಆಧ್ಯಾತ್ಮಿಕ ನೆಲೆನಾಡಿದು, ಇದನ್ನು ಮತ್ತೆ ಆಧ್ಯಾತ್ಮಿಕ ಶಕ್ತಿಯ ತವರೂರಾಗಿ ಕಟ್ಟೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ಆತ್ಮೀಯರೇ, ಈ ವಿಚಾರಗಳನ್ನು ಒಳಗೊಂಡಿರ್ತಕ್ಕಂಥ ಯೋಗ ಶಿಬಿರವನ್ನು ನಾವು ಮಾಡ್ತಾ ಇರ್ತೇವೆ. ಐದು ದಿವಸದ ಯೋಗ ಶಿಬಿರ. ಆ ಯೋಗ ಶಿಬಿರಕ್ಕೂ ಕೂಡ ತಾವು ಭಾಗವಹಿಸ್ಬೋದು. ಹಾಗೆಯೇ ಈ ವಿಚಾರದಲ್ಲಿ ತಮಗೇನಾದರೂ ಒಂದು ಟ್ರೈನಿಂಗ್ ಪಡ್ಕೊಳ್ಬೇಕು ಅಂತಿದ್ರೆ, ಯೋಗದ ತರಬೇತಿ, ಆಯುರ್ವೇದ ತರಬೇತಿ ಪಡ್ಕೊಳ್ಬೇಕು, ಯೋಗ ಶಿಕ್ಷಕರಾಗಬೇಕು, ಆಯುರ್ವೇದ ಥೆರಪಿಸ್ಟ್ ಆಗಬೇಕು ಅಂತ ಹೇಳಿದರೆ ನಮ್ಮ ಆಶ್ರಮದಲ್ಲಿ ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿ ಆಗಿರೋ ಮಕ್ಕಳಿಗೆ ಉಚಿತವಾಗಿ ಯೋಗ ಮತ್ತು ಆಯುರ್ವೇದದ ಡಿಪ್ಲೊಮಾ ಕೋರ್ಸ್ಗಳನ್ನು ನಾವು ಶಿಕ್ಷಣವನ್ನಾಗಿ ಶಿಕ್ಷಣದ ರೂಪದಲ್ಲಿ, ಟ್ರೈನಿಂಗಿನ ರೂಪದಲ್ಲಿ ಕೊಡ್ತೇವೆ. ಹಾಗೂ ಆ ಒಂದು ಟ್ರೈನಿಂಗ್ ಮುಗಿದ ಮೇಲೆ ನಮ್ಮಲ್ಲಿ ಬೇಕಾದ್ರೆ ಕೆಲಸ ಮಾಡ್ಬೋದು, ನಿಮಗೆ ಎಲ್ಲಿ ಬೇಕಾದರೂ ಕೆಲಸ ಸಿಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಭಕ್ತಿಯ ಶರಣಾರ್ಥಿ.